ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಬಿಗ್ ಬಾಸ್ ಮನೆಯಿಂದ 9 ಜನ ನಾಮಿನೇಷನ್ ಎಲಿಮಿನೇಷನ್ ಆಗಿದ್ದಾರೆ. ಇದರಲ್ಲಿ ಯಾರು ಮನೆಯಿಂದ ಹೋಗ್ಬೋದು, ಯಾರ್ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ, ಯಾರು ಹೋಗ್ಬೋದು ನೋಡೋಣ. ಅದಕ್ಕಿಂತ ಮುಂಚೆ ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಿನ ಬ್ಲ್ಯಾಕ್ ಬಟನ್ ಸಬ್ಸ್ಕ್ರೈಬ್ ಇದೆ, ಮಾಡ್ಕೊಳ್ಳಿ. ಮೊದಲನೇದಾಗಿ 9 ಜನ ಒಂದು ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಗೌತಮಿ ಜಾಧವ್ ಅವರಾಗಿರ್ಬೋದು, ಶಿಶಿರ್ ಶಾಸ್ತ್ರಿ ಅವರಾಗಿರ್ಬೋದು, ಯಮುನಾ ಅವರಾಗಿರ್ಬೋದು, ಹಂಸ ಅವರಾಗಿರ್ಬೋದು, ಭವ್ಯ ಗೌಡ, ಲಾಯರ್ ಜಗದೀಶ್ ಅವರಾಗಿರ್ಬೋದು, ಮಾನಸ ತುಕಾಲಿ ಅವರಾಗಿರ್ಬೋದು, ಅದೇ ರೀತಿ ಮೋಕ್ಷಿತಾ ಪೈ ಅವರಾಗಿರ್ಬೋದು, ಮತ್ತೆ ಚೈತ್ರಾ ಕುಂದಾಪುರ್ ಅವರು ನಾಮಿನೇಟ್ ಆಗಿದ್ದಾರೆ. ಇದರಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ಬೋದು ಮೊದಲನೇ ವಾರ ಅಂತ ನೋಡಿದಾಗ ಎಲ್ಲರೂ ಚೆನ್ನಾಗಿ ಟಾಸ್ಕ್ಗಳಲ್ಲಿ ಭಾಗವಹಿಸಿದ್ದಾರೆ, ಮತ್ತೆ ಎಲ್ಲರೂ ಸ್ಕ್ರೀನಲ್ಲಿ ಕಾಣಿಸ್ಕೊಂಡಿದ್ದಾರೆ, ಮತ್ತೆ ಒಳ್ಳೆ ಒಳ್ಳೆ ಒಂದು ಜಗಳಗಳಲ್ಲಿ ಭಾಗವಹಿಸಿದ್ದಾರೆ, ಮತ್ತೆ ಕಾಮಿಡಿಯನ್ ಎಲ್ಲರೂ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ. ಆದ್ರೆ ಇಷ್ಟರಲ್ಲಿ ಅಳೆದು ತೂಗಿ ಲೆಕ್ಕಾಚಾರ ಮಾಡಿದಾಗ ಇಬ್ಬರು ಮನೆಯಿಂದ ಆಚೆ ಹೋಗೋ ಸಾಧ್ಯತೆ ಇರುತ್ತೆ. ಇವರಾದ್ರೂ ಹೋಗ್ಬೋದು ಅಥವಾ ಇವರಾದ್ರೂ, ಇವರಿಬ್ಬರಲ್ಲಿ ಒಬ್ರು ಹೋಗ್ಬೋದು. ಅದರಲ್ಲಿ ಯಾರು ಅಂತ ನೋಡೋದಾದ್ರೆ ಹಂಸ ಮತ್ತೆ ಮಾನಸ ಅವರು. ಹೌದು, ಹಂಸ ಅವರು ಅಷ್ಟೊಂದು ಸ್ಕ್ರೀನ್ ಅಲ್ಲಿ ಕಾಣಿಸ್ಕೊಳ್ತಾ ಇಲ್ಲ, ಸ್ಕ್ರೀನ್ ಮೇಲೆ ಬರ್ತಾ ಇಲ್ಲ, ಸ್ಕ್ರೀನ್ ಕ್ಯಾಪ್ಚರ್ ಮಾಡ್ತಾ ಇಲ್ಲ. ಮತ್ತೆ ಮಾನಸ ಅವರು ಲಾಯರ್ ಜಗದೀಶ್ ಅವ್ರ ಹತ್ರ ಜಗಳ ಮಾಡ್ಕೊಂಡ್ರು. ಮತ್ತೆ ಫಸ್ಟ್ ಡೇ ನಿಮ್ಗೆ ಗೊತ್ತಿರ್ಬೋದು, ಗೋಲ್ಡ್ ಸುರೇಶ್ ಅವ್ರ ಹತ್ರ ಸ್ವಲ್ಪ ಕಾನ್ವರ್ಸೇಷನ್ ಅನ್ನ ಮಾಡಿದ್ರು. ಬಿಟ್ರೆ ಅದರ ಆದ ಬಳಿಕ ಟಾಸ್ಕ್ ಅಲ್ಲಿ ಒಂಚೂರು ಕಾಣಿಸ್ಕೊಂಡ್ರು. ಬಟ್ ಅವ್ರನ್ನ ಜಾಸ್ತಿ ಒಂದು ಬಿಗ್ ಬಾಸ್ ಏನ್ ಕ್ಯಾಮ್ರಾ ಫೋಕಸ್ ಮಾಡ್ತಾ ಇಲ್ಲ, ಅಥವಾ ಅವರು ಫೋಕಸ್ ಆಗದೆ ಇರೋ ರೀತಿ ನಡ್ಕೊಳ್ತಾ ಇದ್ದಾರೆ. ಅವ್ರು ಹೋಗ್ಬೋದು. ಇಲ್ಲ ಅಂದ್ರೆ ಹಂಸ ಅವರು ಕಿಚನ್ ರೂಮ್ ಅಲ್ಲೇ ಇರ್ತಾರೆ, ಬಿಟ್ರೆ ಬೆಡ್ರೂಮ್ ಮೇಲೇನೆ ಇರ್ತಾರೆ. ಹೊರಗಡೆ ಗ್ರೌಂಡ್ ಏನದು ಗಾರ್ಡನ್ ಏರಿಯಾದಲ್ಲಿ ಆಗಿರ್ಬೋದು ಅಥವಾ ಬೇರೆ ಎಲ್ಲೂ ಭಾಗವಹಿಸ್ತಾ ಇಲ್ಲ. ಟಾಸ್ಕ್ ಅಲ್ಲೂ ಆಗಿರ್ಬೋದು ಅಥವಾ ಬೇರೆ ವಿಚಾರದಲ್ಲೂ ಅಷ್ಟೊಂದು ಭಾಗವಹಿಸ್ತಾ ಇಲ್ಲ ಹಂಸ ಅವರು. ಹಂಸ ಅವರ ಪಾತ್ರ ಮತ್ತೆ ಮಾನಸಾರವರ ಪಾತ್ರ ಉಳಿದ ಎಲ್ರಿಗೂ ಕಂಪೇರ್ ಮಾಡಿದ್ರೆ ಇವ್ರದ್ದು ಇಬ್ಬರದು ಕಡಿಮೆ ಇದೆ. ಈ ಹಂಸಾರಾದ್ರೂ ಹೋಗ್ಬೋದು, ಮತ್ತೆ ಮಾನಸ ಅವರು ಆದ್ರೂ ಹೋಗ್ಬೋದು. ಯಮುನಾ ಆಂಟಿ ಅವರು ಕೂಡ ಹೋಗೋ ಸಾಧ್ಯತೆ ಇದೆ. ಬಟ್ ಮೂರ್ ಜನರಲ್ಲಿ ಯಾರಾದ್ರೂ ಒಬ್ರು ಹೋಗ್ಬೋದು. ಯಮುನಾ ಆಂಟಿ ಬಟ್ ಆಗಾಗ ಸ್ಕ್ರೀನ್ ಮೇಲೆ ಸ್ಕ್ರೀನ್ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ, ಸ್ಕ್ರೀನ್ ಜಾಸ್ತಿ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಬಟ್ ಇವರಿಬ್ರೆ ಹಂಸ ಆಗಿರ್ಬೋದು ಮತ್ತೆ ಮಾನಸ, ಇವರಿಬ್ರಲ್ಲಿ ಒಬ್ರು ಯಾರಾದ್ರೂ ಬಿಗ್ ಬಾಸ್ ಮನೆಯಿಂದ ಹೋಗುವ ಸಾಧ್ಯತೆ ಇದೆ. ಇದೇ ನೋಡೋಣ, ನಾಳೆನೆ ಯಾರು ಹೋಗ್ತಾರೆ ಅಂತ ಗೊತ್ತಾಗುತ್ತೆ. ಸ್ಯಾಟರ್ಡೆ ಹೋಗ್ಬೋದು, ಇಲ್ಲ ಸಂಡೇ ಸುದೀಪ್ ಅವರು ಸ್ಟೇಜ್ ಮೇಲೆ ಕರೆಸಬಹುದು, ಅಥವಾ ಫಸ್ಟ್ ವೀಕ್ ಯಾರು ಎಲಿಮಿನೇಷನ್ ಇಲ್ಲ ಅದನ್ನ ಕ್ಯಾನ್ಸಲ್ ಕೂಡ ಮಾಡ್ಬೋದು. ನೋಡೋಣ, ಕಾಯ್ದು ನೋಡೋಣ. ಬಿಗ್ ಬಾಸ್ ನೋಡ್ತಾ ಇರಿ, ಅದೇ ರೀತಿ ನಮ್ಮ ಚಾನಲ್ ಕೂಡ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Thank you.